ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ಗ್ರಾಮದ ಜಯಮ್ಮ ವೈಫ್ ಆಫ್ ತಮ್ಮೇಗೌಡರವರಿಗೆ ಸೇರಿದ ಮೇಕೆಗಳನ್ನ ತಿನ್ನಲು ಬಂದ ಚಿರತೆ ಬರೋಬ್ಬರಿ ಐದು ಮೇಕೆಗಳನ್ನ ಕೊಂದು ಪರಾರಿಯಾಗಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಮಹಜರು ಮಾಡಿ ತಲಾ ಕುರಿಗೆ ಮೂರರಿಂದ ನಾಲ್ಕು ಸಾವಿರ ಪರಿಹಾರ ಕೊಡುವುದಾಗಿ ಹೇಳುತ್ತಿದ್ದಾರೆ. ಇದು ನಿಜಕ್ಕೂ ಮೇಕೆ ಸಾಕಾಣಿಕೆದಾರರಿಗೆ ನಷ್ಟ ಉಂಟಾಗಲಿದೆ. ಇವರು ಕೊಡುವ ಪರಿಹಾರ ಆ ಮೇಕೆಯ ಅರ್ಧದಷ್ಟು ಬೆಲೆ ಕೂಡ ಇಲ್ಲದಾಗಿದ್ದು, ಪಶು ಇಲಾಖೆಯಿಂದ ಕೂಡ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಅರಣ್ಯ ಇಲಾಖೆ ಹೆಚ್ಚಿನ ಅನುದಾನ ನೀಡಬೇಕು ಎಂದು ಗ್ರಾಮದ ಕುಮಾರ್ ನಾಯಕ್ ಮತ್ತು ಯುವ ಮುಖಂಡ ಹೊಂಬೇಗೌಡರು ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ.
ಕಾಲು ಮುರಿದೋಗಿ ನೋಡಿ ಸರ್, ಕಾಲು ಮುರಿದೋಗಿ ನೋಡಿ. ಗೋಪಾಲಗೌಡ ಆಸ್ಪತ್ರೆ ಪಾಪ ಹುಷಾರು ಮಾಡಿ.
ಆಯ್ತು ಬಿಡಿ, ಈಗ ಅವ್ರು ಸಂಬಂಧಪಟ್ಟದಂಗೆ ಏನು ಮಾಡಬೇಕು, ಅದಕ್ಕೆ ಪರಿಹಾರ ಅನ್ನೋದನ್ನ ಏನು ನೀಡಬೇಕು ಅವ್ರು ನೀಡ್ತಾರೆ.
ಆಧಾರ್ ಕಾರ್ಡ್ ಏನು ಇಲ್ಲೇ ನಿಂತವ್ರಪ್ಪ, ಅದು ಯಾರು? ಅವು ಹಕ್ಕು
ತರಕ್ ಹೋಗಾರ ತರಕ್ ಹೋಗಾರ. ಆಧಾರ್ ಕಾರ್ಡ್ ಅಂತ ತಂದು ಕೊಡ್ತೀನಿ ನಿಮ್ಮ ಅವಂದ. ಅದೇ ಅದೇ ತತ್ತಾರೆ ತತ್ತಾರೆ ಎಲ್ಲ ಆಗಕತ್ತ ಆಧಾರ್ ಕಾರ್ಡ್ ಮಡಗಿರ್ತಾರಲ್ಲ.
ಕಾಲು ಮುರಿದೋಗಿ ನೋಡಿ ಸರ್, ಕಾಲು ಮುರಿದೋಗಿ ನೋಡಿ. ಗೋಪಾಲ.